ಇಬ್ಬರು ತಗೋಬೇಕಣ್ಣ.
ಏ ಇದು ಅಮ್ಮ ಚೆನ್ನಾಗಿದ್ದಾರೆ ಅಮ್ಮ?
ಹ್ಞೂ, ಚೆನ್ನಾಗಿ ಮರ. ಇಲ್ಲಿ ನಾವೇ ನಾವು ನಮ್ಮ ಮನೇಲಿ ಯಾರೂ ಇಲ್ಲ, ಏನೂ ಇಲ್ಲ.
ಹಾಂ,
ನಮ್ಮ ಮನೆಯವರು ತೀರೋದ್ರು.
ತೀರೋಗಿ ಎಷ್ಟು ಎಷ್ಟು ವರ್ಷ ಆಯಿತು ತೀರೋಗಿ?
ಒಂದೂವರೆ ವರ್ಷ ಆಯಿತು ಸರ್.
ಹೌದಾ?
ಈಗ ನಮ್ಮ ಇವನ ಖರ್ಚು ಪರ್ಚ್ಕ ಯಾತಕ್ಕೂ ಕಾಸಿಲ್ಲ, ಮಾತ್ರ ಗುಳ್ಗ ಅದು ಇದು ತಗೋಬೇಕು.
ಮನೇಲಿ ಯಾರೋ ಗೇಯವರಿಲ್ಲ, ನೀವೊಬ್ಬರೇ?
ಯಾರು ಗೇಯೋರಿಲ್ಲ, ನಾವು ಗೇಯ್ನಾರ್ನ.
ಅದೇ ವಯಸ್ಸಾಯ್ತಲ್ಲ ನಿಮಗೂ.
ಹ್ಞೂ, ನಮ್ಮ ಕೈಲೂ ಆಯ್ತಾಯಿಲ್ಲ, ನಮಗೂ ತೊಡೆ ನೋವು ಅದು ಇದು ಎಲ್ಲ ನೋವುಗಳು ನಮಗೂ.
ಈ ಒಂದು ಬಾರಿ ಪೆನ್ಷನ್ಲೇ ಜೀವನ ನಡೆಸ್ತಾ ಇದ್ದಾರೆ ನೀವು.
ಅಷ್ಟೇ.
ಇನ್ನು ಮೆ ಮೆಡಿಸನ್ಗೆ
ಮಿಡಿ ಮಿಡಿಸನ್ಗೆ ಒಂದುವರೆ ಸಾವಿರ ಎರಡು ಸಾವಿರ ಆಯ್ತು ಅವ್ನ್ಗೆ. ಅದು ಇದು ತಗೊ ಕೊಡ್ಬೇಕು ಮಾಡಬೇಕು ತಿಂಗ್ಳಿಗೆ.
ತಿಂಗ್ ತಿಂಗ್ಳಿಗೆ ಆಯ್ತಮ್ಮ, ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ಹಾಂ,
ಯಾರು ದಾನಿಗಳು ಇದ್ರೆ ನಿಮ್ಗೆ ಸಹಾಯ ಮಾಡ್ತಾರೆ.
ಮಾಡಿಕೊಡ್ರಿ
ಆದಷ್ಟು ಸಹಾಯ ಮಾಡಿ ಶೇರ್ ಮಾಡ್ತೀನಿ ನಾನು ಈ ವಿಡಿಯೋನ. ಪ್ರತಿ ಕರ್ನಾಟಕದ ಜನತೆಯಲ್ಲಿ ಮನವಿ ಮಾಡ್ಕೊಳ್ಳೋದು ನೋಡಿ, ಇವ್ರಿಗೆ ಮೆಡಿಸನ್ಗೆ, ಔಷಧಿಗೆ, ಈ ಥರ ಊಟ ತಿಂಡಿ ವ್ಯವಸ್ಥೆಗೆ ಸ್ವಲ್ಪ ಸಹಾಯ ಮಾಡಬೇಕು ಅಂತ ದಾನಿಗಳಲ್ಲಿ ಕೈ ಮುಗಿದು ಕೇಳ್ಕೊತೀನಿ.
ಮಾಡಿಕೊಡ್ರಿ ಆಯ್ತು. ಹ್ಞೂ ಹ್ಞೂ
ದಾನಿಗಳು ಹೆಚ್ಚಿನ ರೀತಿಲಿ ಶೇರ್ ಮಾಡಿ ಸಹಾಯ ಮಾಡಿ ಅಂತ ಮತ್ತೊಮ್ಮೆ ಕರ್ನಾಟಕದ ಜನತೆಗೆ ಮನವಿ ಮಾಡ್ತೇನೆ.
ಹಾಂ,
ಅಮ್ಮ ಆಯ್ತಮ್ಮ, ಈಗ ಮಾಡಿಕೊಡ್ತೀನಿ ಅಮ್ಮ ಅವ್ರಿಗೆ.
ಮಾಡಿಕೊಡ್ರಿ. ನಿಮ್ಮ ನಿಮ್ಗೆ ಹೆಂಗೋ ಧರ್ಮ ಬತ್ತ ಮಾಡಿಸ್ಕೊಡ್ರಿ.
ಆಯ್ತಮ್ಮ, ಆಯ್ತಮ್ಮ.
ನಮ್ಗೆ ಯಾರೂ ಸಪ್ಲೈಯರ್ ಯಾರೂ ಇಲ್ಲ ನಮ್ಗೆ.
ಹಾಂ ಹಾಂ
ನಾವು ನಾವೇ ನಾವಿಬ್ಬರೇ.
ಹ್ಞೂ
ಕಷ್ಟ ಸುಖ ಎಲ್ಲನೂ ನಾನೇ ಅವನು ನೋಡಿ ನೋಡಿ ನನ್ನ ಕೈಲೂ ಆಯ್ತಾ ಇಲ್ಲ, ಏನೂ ಆಯ್ತಾ ಇಲ್ಲ ನನ್ನ ಕೈಲೂ.
ಏನು ಮಾಡ್ರಿ, ಏನೂ ಮಾಡೋಕ್ಕಾಗಲ್ಲಮ್ಮ, ಎಲ್ಲ ವಿಧಿ. ಹ್ಞೂ ಹ್ಞೂ
ಮೂರು ದಿನಕ್ಕೊಂದಪ್ಪ ನೋವು ಮಾತ್ರ ನುಂಗಿ ನುಂಗಿ ಇಷ್ಟುದ್ದ ಮಾಡೋದು ಅಷ್ಟೇ. ಅವನಿಗೆ ಎಲ್ಲ ಈ ಸೌಕರ್ಯ ನಾನೇ ಮಾಡಬೇಕು.
ಹೌದಾ?
ಹ್ಞೂ, ನೀರು ಉಯ್ಬೇಕಾದ್ರೂ ನಾವೇ ಏನು ಮಾಡ್ಕೊಳೋದು ನಾವು, ಏನೂ ಆಗಲ್ಲ ಅಷ್ಟೇ.
ಸುಮ್ಮನೆ ನೀವು ಅಮ್ಮ ಸುಮ್ಮನೆ ನಿಂತಿರೋದು ಅಷ್ಟೇ ಒಟ್ಟು.
ಸುಮ್ಮ ತಿರ್ಗಾಡ್ಕೊಂಡು ನಿಂತಿರೋದು ಅಷ್ಟೇ.
ಸರಿ ಅಮ್ಮ, ಆಯ್ತಮ್ಮ, ನಾನು ದಾನಿಗಳಿಂದ ಕೇಳ್ತೀನಿ, ಏನಾದರೂ ಸಹಾಯ ಮಾಡಿದ್ರೆ ಮಾಡಿಕೊಡ್ತೀನಿ.
ಮಾಡ್ಕೊ.